ರಾಘವೇಶ್ವರ ಭಾರತಿ ಸ್ವಾಮೀಜಿಯನ್ನ ಕೂಡಲೇ ಬಂಧಿಸುವಂತೆ ಹವ್ಯಕರ ಒಕ್ಕೂಟ ಆಗ್ರಹಿಸಿದೆ. ಪ್ರೇಮಲತಾ ದಂಪತಿ ಮೇಲಿನ ಬ್ಲ್ಯಾಕ್ ಮೇಲ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಿಐಡಿ ಬಿ ರಿಪೋರ್ಟ್ ಸಲ್ಲಿಸಿರುವ ಹಿನ್ನೆಲೆಯಲ್ಲಿ ಸ್ವಾಮೀಜಿಯ ಕಳ್ಳ ವೇಷ ಬಯಲಾಗಿದೆ. ಹೀಗಾಗಿ ರಾಮಚಂದ್ರ ಮಠದ ಪೀಠಾಧಿಪತಿಯನ್ನ ಅರೆಸ್ಟ್ ಮಾಡುವಂತೆ ಹವ್ಯಕರ ಒಕ್ಕೂಟದ ಪ್ರತಿನಿಧಿಗಳು ಇವತ್ತು ಒತ್ತಾಯಿಸಿದರು.
ಬಯಲಾಯ್ತು ಗೋಸ್ವಾಮಿಯ ಸುಳ್ಳು ಪ್ರಕರಣದ ಬಣ್ಣ. ರಾಘವೇಶ್ವರ ಭಾರತಿ ಶ್ರೀಗಳ ಬಂಧನಕ್ಕೆ ಹವ್ಯಕ ಒಕ್ಕೂಟ ಒತ್ತಾಯ. ಹೌದು, ರಾಮಚಂದ್ರಾಪುರ ಮಠದ ಪೀಠಾಧಿಪತಿ ರಾಘವೇಶ್ವರ ಶ್ರೀಗಳ ವಿರುದ್ಧ ಹವ್ಯಕ ಒಕ್ಕೂಟ ಸಿಡಿದೆದ್ದಿದೆ. ಕಾರಣ, ದಿವಾಕರ್ ಪ್ರೇಮಲತಾ ದಂಪತಿ ವಿರುದ್ಧದ ಬ್ಲಾಕ್ ಮೇಲ್ ಕೇಸ್ಗೆ ಕ್ಲೀನ್ ಚೀಟ್ ಕೊಟ್ಟಿದೆ. ಅಂದಹಾಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ರಾಘವೇಶ್ವರ ಸ್ವಾಮೀಜಿ ಅನುಯಾಯಿ ಚಂದ್ರಶೇಖರ ಹಾಕಿದ್ದ ಬ್ಲಾಕ್ ಮೇಲ್ ಪ್ರಕರಣದಲ್ಲಿ ಸಿಐಡಿ ಬಿ ರಿಪೋರ್ಟ್ ಸಲ್ಲಿಸಿದೆ. ಜೊತೆಗೆ ದಿವಾಕರ್ ದಂಪತಿ ಮೇಲಿನ ಆರೋಪ ಸುಳ್ಳು ಅನ್ನೋದು ಸಿಐಡಿ ಪೊಲೀಸರ ವರದಿಯಿಂದ ಬಹಿರಂಗವಾಗಿದೆ. ಆದರೆ ದೌರ್ಜನ್ಯಕ್ಕೂ ಒಳಗಾಗಿ ವಿನಾಕಾರಣ ಜೈಲು ಶಿಕ್ಷೆ ಅನುಭವಿಸಿದ ಪ್ರೇಮಲತಾ ದಿವಾಕರ್ ದಂಪತಿಗೆ ನ್ಯಾಯ ಸಿಗಬೇಕು. ಇದಕ್ಕಾಗಿ ರಾಘವೇಶ್ವರ ಭಾರತಿ ಸ್ವಾಮೀಜಿಗೆ ಶಿಕ್ಷೆ ಆಗಬೇಕು ಅಂತ ಹವ್ಯಕ ಒಕ್ಕೂಟ ಆಗ್ರಹಿಸಿದೆ.
ಈ ಥರ ಸುಳ್ಳು ಕೇಸ್ ಹಾಕಿ ಯಾರನ್ನೇ ಸತಾವಣೆ ಮಾಡಿದರೆ, ಯಾರಿಗಾರು ಅನ್ಯಾಯ ಮಾಡಿದರೆ ಅದಕ್ಕೆ there is a provision. Section two hundred and eleven ಅಂತ ಒಂದಿದೆ, section one hundred and eighty two I P ಸಿಯಲ್ಲಿ ಇಂಥವ್ರ ಮೇಲೆ ತಿರುಗಿ ಕೇಸ್ ಹಾಕ್ಬೋದು, ಈ ಥರದ ಅನ್ಯಾಯವನ್ನು ಮಾಡಿದ್ದಾರೆ. ಅದು ಮಿನಿಮಮ್ ಎರಡು ಎರಡು ವರ್ಷ ಇಂಪ್ರಿಸನ್ಮೆಂಟ್ ಇದೆ ಅದಕ್ಕೆ. ಈ ಅನ್ಯಾಯಕ್ಕೆ ಅದು ಒಂದೇ ಇರ್ತಕ್ಕಂಥ ಪರಿಮಾರ್ಜನೆ. ಯಾಕಂದರೆ ಈಗ ಅವ್ರನ್ನ ಅವ್ರನ್ನ ತಗೊಂಡೋಗಿ ಜೈಲಿಗೆ ಇಟ್ಟಾಗೋಯ್ತು, ಮತ್ತೊಂದಾಗೋಯ್ತು, ಎಲ್ಲ ಆಗೋಯ್ತು. ಅದರಲ್ಲಿ ಡ್ಯಾಮೇಜಸ್ಸು ಕೇಳ್ಬೋದು, ಪ್ರತಿಯೊಂದು ಕೇಳೋದಕ್ಕೆ ಅವಕಾಶ ಇದೆ.
ಪ್ರೇಮಲತಾ ದಂಪತಿ ವಿರುದ್ಧದ ಬ್ಲಾಕ್ ಮೇಲ್ ಕೇಸ್ ವಿಚಾರದಲ್ಲಿ ರಾಘವೇಶ್ವರ ಸ್ವಾಮೀಜಿಗಳು ಬಿ ರಿಪೋರ್ಟ್ ಹಾಕದಂತೆ ತಡೆಯಲು ಸಾಕಷ್ಟು ಪ್ರಯತ್ನ ಪಟ್ಟರೂ ಸಾಧ್ಯವಾಗಿಲ್ಲ. ಇನ್ನು ಮುಂದಾದ್ರೂ ಸ್ವಾಮೀಜಿ ವಿರುದ್ಧ ಕ್ರಮ ಜರುಗಿಸಬೇಕು. ಪುರಾವೆ ಇಲ್ಲದೆ ಸುಳ್ಳು ಆರೋಪಗಳನ್ನ ಮಾಡಿ ತಮ್ಮ ವಿರುದ್ಧ ಹೋರಾಡುವವರ ಮೇಲೆ ಸುಳ್ಳು ಕೇಸು ದಾಖಲಿಸಿ ಬೆದರಿಕೆ ಒಡ್ಡುತ್ತಿದ್ದಾರೆ. ಇವರಿಗೆ ರಾಘವೇಶ್ವರ ಶ್ರೀ ಅನ್ನೋ ಬದಲು ಷಡ್ಯಂತ್ರ ಸ್ವಾಮೀಜಿ ಅಂತ ಬಿರುದು ಕೊಡಬೇಕು ಅಂತ ಭಕ್ತರು ಕಿಡಿಕಾರಿದ್ರು.
ಪೀಠಾಧಿಪತಿಗಳಾಗಿ ಮುಂದುವರಿಬಾರದು ಎನ್ನುವಂಥದ್ದು ನಮ್ಮ ಅಭಿಪ್ರಾಯ ಒಂದೆಡೆ ಆದರೆ, ಸ್ವತಃ ಅಭಿಪ್ರಾಯಕ್ಕೆ ಅವರು ಬಂದು ಎಷ್ಟೋ ಕಾಲ ಆಗಬೇಕಾಗಿತ್ತು. ಯಾಕೆಂದರೆ ಒಂದು ಸಂಸ್ಥೆಯ ಅಥವಾ ಒಂದು ಸಮಾಜದ ಮುಖಂಡರಾಗಿ ಧರ್ಮಪೀಠದಲ್ಲಿ ಕೂತ್ಕೊಂಡು ತಾನು ಹೇಗಿರಬೇಕು ಎನ್ನೋದ್ರ ಬಗ್ಗೆ ವಿವೇಚನೆ ಇಲ್ಲದೆ ಮನಸ್ಸಿಗೆ ಬಂದಂಥ ರೀತಿಯಲ್ಲಿ ಒಂಥರ ಈ ಸನ್ಯಾಸ ಎಲ್ಲ ಬಿಟ್ಟು ಸಾಂಸಾರಿಕ ರೀತಿಯಲ್ಲಿ ಬದುಕ್ತಾ ಇದ್ದಾರೆ. ಹೆಚ್ಚು ಕಮ್ಮಿ ಒಂದು ರೀತಿಯಲ್ಲಿ ನೋಡಿದರೆ ಈ ರಾಜಕಾರಣಿಗಳ ಥರನೇ ಆಗ್ಬಿಟ್ಟಿದ್ದಾರೆ ಅವರು.
ಒಟ್ನಲ್ಲಿ ಹವ್ಯಕ ಒಕ್ಕೂಟ ಸ್ವಾಮೀಜಿ ವಿರುದ್ಧ ಸಿಡಿದೆದ್ದಿದ್ದು, ಕೋರ್ಟು ಕೇಸು ಅಂತ ಅಲೆದಾಡುತ್ತಿರುವ ಸ್ವಾಮೀಜಿಯಿಂದ ಯಾವ ರೀತಿಯ ಧರ್ಮ ಬೋಧನೆ ಸಾಧ್ಯ ಅಂತ ಪ್ರಶ್ನೆ ಮಾಡ್ತಾ ಇದೆ. ಕ್ಯಾಮರಾ ಪರ್ಸನ್ ವಿನಾಯಕ್ ಜೊತೆ ಸೋಮೇಶ್ರೀ ಮಾರ್ನಾಡ್, ಸುದ್ಧಿ ಟಿವಿ, ಬೆಂಗಳೂರು.
ಎಸ್, ಈ ಬಗ್ಗೆ ಚರ್ಚೆ ಮಾಡೋದಕ್ಕೆ ಸಮಯ ಇಲ್ಲ. ಇನ್ನು ಒಂದು ಸ್ಟೋರಿ ಉಳಿದ್ಬಿಟ್ಟಿದೆ, ಇನ್ನೊಂದು ಸಲ ನೋಡೋಣ, ಅದನ್ನ ಚರ್ಚೆ ಮಾಡೋಣ. ಅಂತೂ ಇಂತೂ ಮಾಜಿ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ ಇವತ್ತು ಬಿಜೆಪಿಗೆ ಸೇರ್ಪಡೆಯಾಗಿದ್ದಾರೆ.